ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಸರ್ವಧರ್ಮೀಯರ ಸೌಹಾರ್ದತೆಯ ದಸರಾ ಉತ್ಸವ ಹುಕ್ಕೇರಿ ಹಿರೇಮಠದ ಐತಿಹಾಸಿಕ ದಸರಾ ಹಬ್ಬ ಇಂದು ಉದ್ಘಾಟನೆ. ಇಂದಿನಿಂದ ಸರ್ವಧರ್ಮೀಯರ ಭಾವೈಕ್ಯತೆಯ ಹುಕ್ಕೇರಿ ಹಿರೇಮಠದ ವೈಭವದ ದಸರಾ ಉತ್ಸವ. ಮೈಸೂರು ದಸರಾ ನಾಡಿಗೆ ಹೆಸರಾದರೆ ಹುಕ್ಕೇರಿ ದಸರಾ ಭಾವೈಕ್ಯತೆಗೆ ಹೆಸರುವಾಸಿಯಾಗಿದೆ. ಹುಕ್ಕೇರಿ ದಸರಾ ಉತ್ಸವವನ್ನು ಇಂದು ಕಟಕೋಳದ ಪೂಜ್ಯರಾದ ಶ್ರೀ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ತಾಲೂಕಾ ದಂಡಾಧಿಕಾರಿ ಬಲರಾಮ್ ಕಟ್ಟಿಮನಿ ಹಾಗೂ ಗಣ್ಯರಿಂದ 2025ರ ಹುಕ್ಕೇರಿ ಹಿರೇಮಠದ ದಸರಾ ಉತ್ಸವವನ್ನು ಉದ್ಘಾಟಿಸಿದರು. ಹುಕ್ಕೇರಿ ಹಿರೇಮಠದಲ್ಲಿ 9 ದಿನಗಳ ಕಾಲ ವೈಶಿಷ್ಟ್ಯ ವೈಭವದ ಸಂಭ್ರಮದ ಈ ದಸರಾ ಉತ್ಸವ. ಈ ಬಾರಿಯೂ ದಸರಾ ಹಬ್ಬದಲ್ಲಿ ಭಕ್ತರಿಗಾಗಿ ವಿಶೇಷ ಹೋಳಿಗೆಯ ಊಟ ಈ ಹಿರೇಮಠ. ಪ್ರತಿದಿನ ಧಾರ್ಮಿಕ ವಿವಿಧ ಕಾರ್ಯಕ್ರಮಗಳು, ಗುರುಶಾಂತೇಶ್ವರರ ಹಾಗೂ ತಾಯಿ ಚಾಮುಂಡೇಶ್ವರಿಯ ರಥೋತ್ಸವ ಹಾಗೂ ಗಂಗಾರತಿ ಕಾರ್ಯಕ್ರಮ. ಇಂದಿನಿಂದ ಹುಕ್ಕೇರಿ ಹಿರೇಮಠದಲ್ಲಿ ನವ ದುರ್ಗೆಯರ ಪ್ರತಿಷ್ಠಾಪನೆ, ದೀಪಾಲಂಕಾರ, ವಿಶೇಷ ಪೂಜೆ, ಚಂಡಿಕಾ ಹೋಮ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುವವು. ಈ ಸಂದರ್ಭದಲ್ಲಿ ಮಹಾವೀರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಮಹಾವೀರ್ ನಿಲಜಗಿ, ಸ್ಥಳೀಯ ಗಣ್ಯರು, ಮಠಾಧೀಶರು, ತಾಲೂಕಿನ ಹಿರಿಯರು, ತಾಲೂಕಾ ದಂಡಾಧಿಕಾರಿಗಳು, ಅಧಿಕಾರಿಗಳು, ಪದ್ಮಣ್ಣವರ್ ಸೇರಿದಂತೆ ಸ್ಥಳೀಯ ಹಾಗೂ ಗಣ್ಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri Hiremath.
Mysuru Dasara ಹೇಗೆ ಉದ್ಘಾಟನೆ ಮಾಡ್ತಾರೆ, ಅದೇ ರೀತಿ ಇಲ್ಲಿ ಶ್ರೀಗಳು ಮಠದಲ್ಲಿ ಒಂದು ಸಾನ್ನಿಧ್ಯದಲ್ಲಿ ಒಂದು ಆಯೋಜನೆ ಮಾಡಿದರು. ಅದಕ್ಕೆ ನಮ್ಮ ಉದ್ಘಾಟನೆ ಕರೆದಕ್ಕೆ ನಮಗೆ ತುಂಬ ಸಂತೋಷ ಆಯಿತು ಮತ್ತು ಅಷ್ಟೇ ಹೆಮ್ಮೆನೇ ಅನಿಸ್ತು. ಯಾಕಂದರೆ ಈ ಒಂದು ಪರಂಪರೆ ಮತ್ತು ಇದು ನಮ್ಮ ನಾಡಿನ ಚಾಮುಂಡಿ ದೇವಿಯ ಒಂದು ಪೂಜೆಯನ್ನು ಇಲ್ಲೇ ನೆರವೇರಿಸಿ ಮಠದಲ್ಲಿ ಇವತ್ತಿನಿಂದ ದಸರಾ ಉತ್ಸವ ನಡೀತದ ಅಂತ ಗುರುಗಳು ಶ್ರೀಗಳು ಹೇಳಿದರು. ಎಲ್ಲರಿಗೂ ಆಶೀರ್ವಾದವನ್ನು ಮಾಡಿದ್ರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಈ ಪ್ರತಿ ವರ್ಷದಂತೆ ಈ ಹುಕ್ಕೇರಿ ಶ್ರೀಮಠದಲ್ಲಿ ಈ ಚಂದ್ರಶೇಖರ ಶಿವಾಚಾರ್ಯ ಶ್ರೀಗಳು ಈ ಶರನ್ನವರಾತ್ರಿಯನ್ನು ಆಚರಣೆ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಎರಡೇ ಎರಡು ಪ್ರಸಿದ್ಧ ನವರಾತ್ರಿ ಉತ್ಸವಗಳು ಅಂತ ಹೇಳ್ತೀನಿ. ಮುಖ್ಯವಾಗಿ ಒಂದು ಮೈಸೂರಲ್ಲಿ ಮಾಡ್ತಾರೆ. ಅದನ್ನು ಬಿಟ್ಟರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ನಮ್ಮ ಚಂದ್ರಶೇಖರ ಶಿವಾಚಾರ್ಯ ಶ್ರೀಗಳು ಏನು ಮಾಡ್ತಾ ಇದ್ದಾರಲ್ಲ, ಇದು ಅತ್ಯಂತ ಸ್ತುತ್ಯಾರ್ಹವಾದಂತು. ಮುಂದೆ ಇಲ್ಲಿ ಭಾವೈಕ್ಯತೆ ಒಂದು ವಿಶೇಷತೆ ಇದೆ. ಈ ಹುಕ್ಕೇರಿ ಮಠದಲ್ಲಿ ಯಾವುದೇ ಜಾತಿ ಮತ ಒಂದು ಭೇದ ಇಲ್ಲದೆ ಈ ಒಂದು ನವರಾತ್ರಿ ಆಚರಣೆ ಮಾಡ್ತಾರಲ್ಲ, ಅದು ಅತ್ಯಂತ ಸಂತೋಷದ ವಿಷಯ. ಶ್ರೀಗಳು ಅವರ ಆಶೀರ್ವಾದ ನಮ್ಮ ಎಲ್ಲರ ಮೇಲಿರಲಿ, ಜನರಿಗೆ ಒಳ್ಳೆಯದಾಗಲಿ, ರೈತರಿಗೂ ಸಹಿತ ಮಳೆ ಬೆಳೆ ಬಂದು ಉತ್ತಮ ಬೆಳೆ ಬರಲಿ ಅಂತ ಆಚರಿಸಿ ಹೇಳ್ತಾ.
ಓಂ ಭೂಃ ಸ್ವಾಹ, ಅಗ್ನಯ ನಮಃ, ಭುವಃ ಸ್ವಾಹ, ವಾಯವೇ ನಮಃ, ಓಂ ಸ್ವಸ್ವಾಹ, ಸೂರ್ಯಾಯ ನಮಃ, ಭೂರ್ಭುವಃ ಸ್ವಸ್ವಾಹ, ಪ್ರಜಾಪತಯ ಇದಂ ನಮಃ. ಸ್ವಾಹ. ಅಗ್ನಯೇ ಜಾತವೇದಸೇ ವಿಚಕ್ಷಣಾಯ ಇದಂ ನಮಃ. ಓಂ ಪುನರಗ್ನಿಶ್ಚಕ್ಷುರ್ದಾ ಪುನರಿಂದ್ರೋ ಬೃಹಸ್ಪತಿಃ ಪುನರ್ಮೇ ಅಸ್ತುರಾಯುವಂ ಚಕ್ಷುರಾದತ್ತವಕ್ಷೋ ಸ್ವಾಹ. ಯತಿ ಆತ್ಮಸ್ಥಜರವರ್ಣಮಪ್ರವರ್ತತೆ ಕ್ರಮೇಣಾವಿಧಾರ್ಯ ಪುರಸ್ತಾತ್ ಸ್ವಾಹುತಿಂ ಭುತ್ವಾ. ॐ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್ ಸ್ವಾಹಾ. ಚಂಡಿಕಾ ದುರ್ಗಾಯ ಇದಂ ನಮಃ. ಪರಿಷ್ಟಾತ್ ಪ್ರವಾಹತಿಂ ಹುತ್ವಾ.